ನೋಡ್ತಾ ಇದೀರಲ್ಲ, ಏನ್ ಸೈಕಾ ಕಾಣ್ತಿದೆ ಗುರು ಇದು. ಓಕೆ ಗುರು, ಸೊ ಪ್ಲೇಸ್ ಮಾಡ್ಬೋದು ಗುರು ಇಲ್ಲಿ ನಾವು ಆ್ಯಡ್ನ. ಏನೋ ಇಲ್ಲಿ ಜಿಮ್ ಜಿಮ್ ಮಾಡಕ್ ಜಿಮ್ ಜಿಮ್ ಮಾಡಕ್ ಬಾ ಅಂದ್ರೆ ಜಿಮ್ ಮಾಡಕ್ ನೋಡಿ. So hey guys, welcome back to new video. So ಇವತ್ತಿನ ವಿಡಿಯೋದಲ್ಲಿ ನಾವು ಮಾಡ್ತಾ ಇದೀವಿ ಜಿಮ್ ಸಿಮ್ಯುಲೇಟರ್ ಗೇಮ್. ಸೊ ಈ ಗೇಮಲ್ಲಿ ನಾವು ನಮ್ಮದೇ ಅಂತ ಸ್ವಂತ ಜಿಮ್ ಓಪನ್ ಮಾಡಬೇಕು ಗುರು. ಸೊ ಈ ಸುತ್ತಮುತ್ತ ಇರೋ ಸಿಟಿಲೆಲ್ಲ ಜನ ಬಂದು ನಮ್ಮ ಜಿಮ್ಮಲ್ಲೇ ವರ್ಕೌಟ್ ಮಾಡ್ತಾರೆ. ಗೇಮ್ ಮಾತ್ರ ನೆಕ್ಸ್ಟ್ ಲೆವೆಲ್ ಇದೆ ಗುರು, ಚೆನ್ನಾಗಿದೆ. ಸೊ ಅದಕ್ಕಿಂತ ಮುಂಚೆ ನೀವೆಲ್ಲ ನಮ್ಮ ಚಾನಲ್ ಹೊಸಬರಾಗಿದ್ರೆ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ವಿಡಿಯೋ ಲೈಕ್ ಮಾಡಿ ಅಂತ ಹೇಳ್ತಾ ವಿತೌಟ್ ವೇಸ್ಟಿಂಗ್ ಟೈಮ್ ಬೇಗ ಗೇಮ್ ಮಾಡೋವ, ಬೇಗ ಬನ್ನಿ. ಆಲ್ರೈಟ್ ಗೈಸ್, ಸೊ ಗೇಮ್ ಮಾಡೋ ಬಂದಿದ್ದೀವಿ ಗುರು. ಸೊ ಮೊದಲನೇ ಟಾಸ್ಕ್ ನಮಗೆ ಕೊಟ್ಟಿರೋದು ಬೈ ಫಸ್ಟ್ ಜಿಮ್ ಅಂತ. ಓಕೆ, ಫೈವ್ ತೌಸಂಡಾ? ಓಕೆ, ಇದ್ರ ಬಿಟ್ಟು ಬೇರೆ ತೊಗೊಳಕ್ಕಾಗಲ್ವಾ? ವೇಟ್ ಇಲ್ಲಿ ಇಪ್ಪತ್ತೈದು ಸಾವಿರನ ಇದು ಬೇಡ ಗುರು, ಇವಾಗ ನಮ್ಮ ಹತ್ರ ಇರೋದೇ ಹದಿನೈದು ಸಾವಿರ ಗೈಸ್, ನಾವು ಐದು ಸಾವಿರಕ್ಕೆ ತೊಗೊಳವ. ಓಕೆ, ಸೊ ಬೈ ಮಾಡಿದ್ದೀವಿ. ಓಕೆ, ನೇಮ್ ಕೊಡ್ಬೇಕಂತೆ ನಮ್ಮ ಕ್ರೇಜಿ ಜಿಮ್. ಕ್ರೇಜಿ ಜಿಮ್ಗೆ ಸ್ವಾಗತ ಗುರು. ಓಕೆ ಗೈಸ್, ಲೋಗೋ ಮಡಗಬೇಕು, ಬಟ್ ಲೋಗೋ ಸೈಗಾಗಿದೆ ಗುರು, ಒಳ್ಳೆ ಬೆಂಕಿ ಫೈರ್ ಫೈರ್ ಇದ್ದಂಗಿದೆ. ಸ್ವಲ್ಪ ಲೋಗೋ ಸಣ್ಣ ಮಾಡವ, ಕಲರ್ ಬ್ಲೂ ಮಡಗವ, ಚೆನ್ನಾಗಿ ಕಾಣುತ್ತೆ ರಾತ್ರಿ ಟೈಮ್. ಆಲ್ ರೈಟ್ ಗೈಸ್, ಸೈಕಾ ಕಾಣ್ತಿದೆ ಗುರು. ಈ ಕಲರು ರಾತ್ರಿ ಟೈಮ್ ಇನ್ನೂ ಸೈಕಾ ಕಾಣುತ್ತೆ ಗೈಸ್. ಬಟ್ ಎನಿವೇಸ್ ಹೊರಗಡೆ ಹೋಗವ. Okay, so clear paper on glass. Okay, clear ಮಾಡ್ಬೇಕಾ? ಕ್ಲಿಯರ್ ಮಾಡವ ಗುರು. ರೈಟ್, ಕ್ಲಿಯರ್ ಮಾಡಿದೀವಿ ಈ ಕಡೆದು. ಇದೊಂಚೂರು ಕ್ಲಿಯರ್ ಮಾಡವ. ಲಾಸ್ಟ್ ಡನ್ ಗುರು, ಫುಲ್ಲಿ ಟೋಟಲಿ ಕ್ಲಿಯರ್ ಮಾಡಿದೀವಿ ಗುರು. ಇವಾಗ ಬೆಳಕು ಒಳಗಡೆ ಚೆನ್ನಾಗಿ ಬರ್ತದೆ guys. Okay, so collect trash in the gym. Okay, ಇದನ್ನೆಲ್ಲ ಕಲೆಕ್ಟ್ ಮಾಡ್ಕೋಬೇಕು ಅನ್ಸುತ್ತೆ. ಕಲೆಕ್ಟ್ ಮಾಡ್ಕೊಂಡಿನೇ ಇಲ್ಲ. ಓ, ಈ ಕಡೆ ಸಿಬೇಕಾ? ಓಕೆ, ಇಲ್ಲಿಗೆ ಸೇವಾ ಈ ಕಡೆ. ನೈಸ್, ರೈಟ್. ಇವಾಗ ವಾಪಸ್ ಹೋಗವ, ಇದನ್ನು ತಗೊಳವ, ಇದನ್ನು ಒಳಗಡೆ ಹಾಕವ ಗುರು. ಇದೊಂದು ತೊಗೊಂಡು ಇದನ್ನು ಹಾಕು. ಟೋಟಲಿ ನಮ್ಮ ಜಿಮ್ನ ಫುಲ್ ಕ್ಲೀನ್ ಮಾಡ್ಬೇಕು ಗುರು. ಬಂದವರೆಲ್ಲ ಸೈಕ್ ಆಗಿದೆ ಅಂತ ಹೇಳ್ಬೇಕು. ಓಕೆ, ಇದು ಲಾಸ್ಟ್ ಎರಡು ಬ್ಯಾಗ್ ಅನ್ಸುತ್ತೆ ಗುರು. ಲಾಸ್ಟ್ ಬ್ಯಾಗ ಇನ್ನೂ ಎರಡು ಬ್ಯಾಗ್ ಇದೆ ಗುರು ಲಾಸ್ಟ್ದು. ಓಕೆ, ಇದೊಂದು ತಗೊಳವ. ಕೋ yes, all right guys, total ಇವಾಗ ಜಿಮ್ನ ಫುಲ್ಲಿ ಕ್ಲೀನ್ ಮಾಡಿದ್ದೀವಿ ಗುರು. ಏನೇ ಒಂದೇ ಒಂದು ಕಸಾನೂ ಇಲ್ಲ. ಓಕೆ, ಇದೇನು ಗುರು ಇದು? ಇದೇನು ವಸ್ತು ಇದೆಯಲ್ಲ ಇದು? ಓಕೆ, ಡಿಯೋಡ್ರೆಂಟಾ? ಓ, ಸ್ಪ್ರೇ ಕೂಡ ಹೊಡಿಬೋದು ಗುರು ಇದು. ಓ, ವಾಸನೆ ಬಂದರೆ ಇರಬೇಕು ಇದು ಹೊಡಿಯೋಕ್ಕೆ. ಓಕೆ, ಇವಾಗ ನೆಕ್ಸ್ಟ್ ಟಾಸ್ಕ್ ಕೊಟ್ಟಿದ್ದಾರೆ ಗುರು ನಮಗೆ, use computer. Okay, use computer ಮಾಡವ ಇವಾಗ. Buy at least two equipments ಅಂತೆ. ಓಕೆ, ಟೂ ಎಕ್ವಿಪ್ಮೆಂಟ್ಸ್ ಬೈ ಮಾಡವ. ಶಾಪ್ಗೆ ಹೋಗ್ಬೇಕು ಅನ್ಸುತ್ತೆ. ಓಕೆ, ಇಲ್ಲಿ ಯಾವುದೇ ತೊಗೊಳವ ಗುರು. ಗೈಸ್, ನಮ್ಮ ಜಿಮ್ ಸ್ಟಾರ್ಟಿಂಗ್ ಇರೋದ್ರಿಂದ ಸ್ವಲ್ಪ ಡಂಬಲ್ಲು, ರನ್ನಿಂಗ್ ಮಾಡೋ machine, treadmill, okay, bench press ಅದೊಂದು ತೊಗೊಳವ ಗೈಸ್. ಇವಾಗ ಜಾಸ್ತಿ ತೊಗೊಳೋದು ಬೇಡ, ಬಟ್ ಆರು ಒಂದು ತೊಗೊಂಡ್ಬಿಟ್ಟಿದ್ದೀನಿ ಗುರು, ಅದು ವಾಪಸ್ ಮಾಡೋಕ್ಕಾಗಲ್ಲ ಅನ್ಸುತ್ತೆ. ಓಕೆ, ಇದು ಚೇಂಜಿಂಗ್ ಇದೊಂದು ತೊಗೋಬೇಕು ಅನ್ಸುತ್ತೆ. ಇದು ಎಷ್ಟು ತೊಗೋಬೇಕು ಗುರು? ಓ, ನಾಲ್ಕು ತೊಗೊಳ್ಬೇಕಾ? ಜಾಸ್ತಿ ಆಯ್ತದಲ್ವಾ? ಓಕೆ, ಎನಿವೇಸ್ ತೊಗೊಂಡಿದ್ದೀವಿ, ಪರವಾಗಿಲ್ಲ. ಓಕೆ, ಎರಡು ಟ್ರಸ್ಟ್ ಐತೆ. ಬಟ್ ಗೈಸ್, ಇದನ್ನು ಓಪನ್ ಮಾಡಿ ಪ್ಲೇಸ್ ಮಾಡಬೇಕು ಅಂದರೆ ಟ್ಯಾಬ್ ಒತ್ತಿ ಬಿಲ್ಡ್ ಒತ್ಬೇಕಂತೆ. ಓಕೆ, ಸೊ ಈ ಥರ ಬಿಲ್ಡ್ ಮಾಡ್ಬೇಕು. Nice guys. But guys, ನಾವು ಈ ಕಡೆ ಫುಲ್ ರನ್ನಿಂಗನ್ನ ಎಕ್ವಿಪ್ಮೆಂಟ್ಸ್ನ ಪ್ಲೇಸ್ ಮಾಡವ. ಒಂದು ಸೈಡ್ ಫುಲ್ ರನ್ನಿಂಗು, ಇನ್ನೊಂದು ಸೈಡ್ ಫುಲ್ ವರ್ಕೌಟ್ ಐಟಮ್ಸು, ಆ ಥರದ್ದು ಮಾಡವ. ಒಂದು ಡಿಸಿಪ್ಲಿನರಿ ವೇ ನಾವು ಫಾಲೋ ಮಾಡವ ಗುರು. ಸೊ ಎಲ್ಲ ಒಂದೊಂದು ಜಾಗದಲ್ಲಿ ಅದದೇ ಜಾಗದಲ್ಲಿ ಅದನ್ನೇ ಇಡವ. ಓಕೆ, ಸೊ ಇವಾಗ ಡಂಬಲ್ಸ್ ಇಡಬೇಕು. ಡಂಬಲ್ಸ್ನಾಗ ಈ ಕಡೆಯಿಂದ ಇಟ್ಬಿಡವ, ಸಾಕು ಗುರು, ಚೆನ್ನಾಗಿ ಕಾಣ್ತಾ ಇದೆ. ಇವಾಗ ಮೂರು ಮೂರು ಎಕ್ವಿಪ್ಮೆಂಟ್ಸ್ ಮಡಗಿದೀವಿ ಗುರು. ಇದಾಯಿತು. ಚೇಂಜಿಂಗ್ ರೂಮಲ್ಲಿ ಇವಾಗ ಅದು ಡ್ರೆಸ್ ಚೇಂಜ್ ಮಾಡೋದು ಮಾಡಬೇಕು ಅನ್ಸ್ ಮೇ ಬಿ. ಓಕೆ, ಇದನ್ನು ಮಾಡಬೇಕು. ಓಕೆ, ಸೊ ಗೈಸ್, ಇದು male dressing room, changing room, ಇದನ್ನೇ ಇಲ್ಲೇ ಮಡಗವ. ಓಕೆ ಗುರು, ಸೊ ಎರಡು ಮಡಗಿದ್ದೀನಿ ಗೈಸ್. ಬಟ್ ಗೈಸ್, ಇದು ಇನ್ನೊಂದನ್ನ ನಾವು ಈ ಕಡೆ ಮಡಗಬೇಕಾಗುತ್ತೆ ಗೈಸ್. ಏನಕ್ಕೆ ಅಂದರೆ ಬರೀ ಮೆನ್ಸಲ್ಲೇ ಎರಡು ಮಡಗ್ಬಿಟ್ರೆ ಇಲ್ಲೂ ಒಂದು ಮಡಗಬೇಕಾಗುತ್ತೆ ನಾವು. ಅದಕ್ಕೆ ಇಲ್ಲಿ ಕಡೆ ಎರಡು ಮಡಗ್ತಾ ಇದ್ದೀನಿ, ಆ ಕಡೆ ಎರಡು ಮಡಗಿದ್ದೀನಿ.
ಓಕೆ, ಸೊ ಇದು ಮಡಗಿದ್ದೀನಿ ಗುರು. ಇವಾಗ ನೆಕ್ಸ್ಟು ಇನ್ನು ಡಸ್ಟ್ಬಿನ್ ಮಡಗ್ಬೇಕಾ? ಒಂದು ಇಲ್ಲಿ ಮಡ್ಬಿಡವ ತಡಿ. ಓಕೆ, ಇದನ್ನು ತೊಗೊಳ್ಳೋದ, ಇದನ್ನೊಂದು ಇಲ್ಲಿ ಮಡ್ಗವ, ನೆಕ್ಸ್ಟ್ ಇನ್ನೊಂದು ತೊಗೊಳ್ಳೋದ, ಇದನ್ನೊಂದು ಈ ಕಡೆ ಮಡ್ಗವ. ಆಲ್ ರೈಟ್ ಗೈಸ್, ಟೋಟಲಿ ಎಲ್ಲ ಕಂಪ್ಲೀಟ್ ಮಾಡಿದ್ದೀವಿ ಗುರು, ಎಲ್ಲ ಐಟಮ್ಸ್ ಮಡಗಿದ್ದೀವಿ. Wait for your first member. Okay, first ಮೆಂಬರ್ಗೋಸ್ಕರ ಕಾಯ್ಬೇಕು ಗುರು, ಇನ್ನೂ ಯಾರು ಬಂದಿಲ್ಲ. ಜಿಮ್ ಎಲ್ಲ ಓಪನ್ ಆಗಿದೆ ಅಲ್ವಾ? ಮೇ ಬಿ ಈ ಮೇಡಮೇ ಬರ್ತಾ ಇರ್ಬೋದು ನಮ್ಮ ಜಿಮ್ಗೆ. ಮೇಡಮ್ ಸ್ವಾಗತ, ಬನ್ನಿ ಒಳಗಡೆ ಜಿಮ್ ಒಳಗೆ. ಓ ಬಂದ್ಬಿಟ್ಲು ಗುರು, ಫಸ್ಟ್ ಕಸ್ಟಮರು ನಮ್ಮ ಜಿಮ್ಗೆ ಮೆಂಬರು. ಓಕೆ, ಸೊ ಮೇಡಮ್ ಹೇಳಿ ನಿಮ್ಗೆ ಯಾವ ಥರದ್ದು ಬೇಕು? ಓ ಸ್ಟ್ಯಾಂಡರ್ಡ್ ಬೇಕಂತೆ ಗುರು. ಮೇಡಮ್ ವಿ ಐ ಪಿ ತಗೊಳ್ಳಿ ನೆಕ್ಸ್ಟ್ ಟೈಮ್ ಬಂದರೆ. ಓಕೆ, ಇವ್ರಿಗೆ ಲೋ ಕ್ಲಾಸ್ ಬೇಕಾ ಮೇಡಮ್? ನಿಮ್ಗೆ ಎಕ್ವಿಪ್ಮೆಂಟ್ ಜಾಸ್ತಿ ಸಿಗಲ್ಲ, ಸ್ಟ್ಯಾಂಡರ್ಡ್ ಆದ್ರು ತಗೊಳ್ಳಿ. ಓಕೆ ಗುರು, ಸೊ ಎರಡು ವಿಮೆನ್ಸ್ಗೆ ಕೊಟ್ಟಿದ್ದೀವಿ ಗುರು. ಬಟ್ ವೇಟ್ ಗೈಸ್, ಇಲ್ಲಿ ಯಾವುದೋ ಒಂದು ಪೆಟ್ಟು ಸಿಂಬಲ್ ಕೊಡ್ತಾ ಇದ್ದಿಲ್ಲ ಗುರು, ಏನಿದು? ಇದನ್ನ ನೋಡ್ಕೊಬೇಡ ತಡೀರಿ, ಏನು ಅಂತ ನೋಡ. ಓಕೆ, ಇಲ್ಲ ತಿನ್ಬೋದಾ? ಇಲ್ಲ ಗುರು, ಯಾಕಾಗಲ್ಲ ಇಲ್ಲಿ. ಓಕೆ ಗೈಸ್, ಏನ್ ಗುರು ಇಲ್ಲ ನಾಯಿ ಎಲ್ಲ ಇಟ್ಬಿಟ್ಟಿದ್ರೆ, ಸಣ್ಣ ನಾಯಿ, ದೊಡ್ಡ ನಾಯಿ. ಓಕೆ, ನಾವ್ ಇದನ್ನ ಅಡಾಪ್ಟ್ ಮಾಡ್ಬೋದಾ ಗೈಸ್? ಅಡಾಪ್ಟ್ ಮಾಡ್ಬೋದು ಗುರು ಇದನ್ನ. ಓಕೆ, ಸೊ ನಮ್ಗೆ ಇದ್ರಲ್ಲಿ ಯಾವ್ದು ಚೆನ್ನಾಗಿ ಕಾಣಿಸ್ತಿದೆ ಗುರು? ಸ್ವಲ್ಪ ದೊಡ್ಡದಾಗಿರೋ ನಾಯಿ ತಗೊಳವ ತಡೀರಿ. ಇದು ಕ್ಯೂಟ್ ಆಗಿದೆ ಗುರು, ಇದು ಚೆನ್ನಾಗಿದೆ ಗೈಸ್. ನಮ್ಮ ಬುಲ್ಡಾಗ್ ತಗೊಳವ ಗುರು, ಸೈಕ ಕಾಣದೆ ಗುರು. ಆ ನಮ್ಮ ಬುಲ್ಡಾಗ್ಗೆ ಗೈಸ್ ಬಲ್ಲು ಅಂತ ಹೆಸರಿಡವ, ಸೈಕಾಗಿರುತ್ತೆ ಗುರು. ಬಲ್ಲು ಬಲ್ಲು ಅಂದಿದ ತಕ್ಷಣ ಬರ್ಬೇಕು ಗುರು, ಎಲ್ಲಿಂದ ಯಾರು ಓಡ್ ಬರ್ತಾ ಇರ್ಬೇಕು. ಪೆಟ್ಟು ಬುಲ್ಲು ಗುರು ಇದು, ಜನ ಎದುರ್ಕೊಂಡು ನಡ್ಕೋಗ್ಬಿಡ್ಬೇಕು ಹಂಗೆ. ಓಕೆ, ಸೊ ನೋಡವ, ಇದನ್ನ ಇಷ್ಟೇ ಕರಿಬೋದು ಏನಾರು? ಸಿಟ್ಟಾ? ಓಕೆ ಗೈಸ್, ಸಿಟ್ ಕೂಡ ಮಾಡ್ತಾನೆ. ಓಕೆ, ಸ್ಟ್ಯಾಂಡ್ ಬಾ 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 ಇಂದ ಬಾ. ಓ ನಮ್ಮಿಂದನೇ ಬರ್ತಾ ಇದ್ದಾನೆ ಗುರು. Okay, K to call dog, F to ಪೆಟ್ಟ. ಓಕೆ, ಸೊ ಇದನ್ನ ಪೆಟ್ಟೆಲ್ಲ ಮಾಡ್ಬೋದು ಗುರು. ನೈಸ್, ಚೆನ್ನಾಗಿದೆ ಗುರು. ತಡ್ರಿ ಸ್ವಲ್ಪ ದೂರ ಹೋಗಿ ಕರಿಯವ. ಊ ನಮ್ಮನ್ನೇ ಫಾಲೋ ಮಾಡ್ತಾನೆ ಗುರು ಬಲ್ಲು. ಬಾರ ಬಲ್ಲು, ನಿನಗೆ ಕೊಡಿಸ್ತೀನಿ. ಓಕೆ, ಸೊ ಇದು ತಗೋಬೇಕು ಅನ್ಸುತ್ತೆ ಗುರು ಇದನ್ನ. ಓಕೆ, ಇದನ್ನೊಂದು ಎರಡು ಮೂರು ತಗೊಂಡ್ರೆ ಗುರು ಬೇಗ ಆಗುತ್ತೆ ಆಮೇಲೆ. ಓಕೆ, ಸೋಡಾನಾ? ಸೋಡಾ ಬೇಡ ಗುರು ನಮಗೆ, ಸಾಕನ್ಸುತ್ತೆ ಅಲ್ವಾ? ಬಿಲ್ಲಿಂಗ್ ಕೌಂಟರ್ ಇಷ್ಟೇನಾ? ಯಾರು ಇಲ್ವೇ ಇಲ್ಲ ಬಿಲ್ಲಿಂಗ್ ಕೌಂಟರ್, ಆಟೋಮೆಟಿಕ್ ಆಗಿ ದುಡ್ಡು ಕಟ್ಟಾಗಿದೆ ಗುರು. ಓಕೆ, ಏನೋ ಸಿಂಬಲ್ ಕೊಡ್ತಾ ಇದೆ. ಬಲ್ಲು ಬಾರ, ಬಾ ಬಾ ಬಲ್ಲು ಬಾ, ಸೈಡ್ ಬಿಡಿ ಸೈಡ್ ಬಿಡಿ. ಓಕೆ, ಫಿಲ್ ಮಾಡೋದ? ಫಿಲ್ ಮಾಡಿ. ಬಟ್ ಇಲ್ಲಿ ವಾಟರ್ ಬೇಕು ಅನ್ಸುತ್ತೆ ಗುರು, ಎರಡು ವಾಟರ್ ಫಿಲ್ ಮಾಡವ. ಇನ್ನು ಜಿಮ್ಗೆ ಯಾರು ಬಂದಿಲ್ಲ. ವಾಟರ್ ಹೆಂಗ್ ಗುರು? ತಡೀರಿ ತಡೀರಿ ತಡೀರಿ, ವಾಟರ್ ವಾಟರ್ ಸಿಗುತ್ತಾ ಇಲ್ಲಿ? ವೇಟ್. ಓಕೆ, ವಾಟರ್ ಬಾಟಲ್ ಸಿಕ್ತು ಗುರು. ಸೊ ವಾಟರ್ ಬಾಟಲ್ ಸಿಕ್ಕಿದೆ, ಇದನ್ನ ಎತ್ಕೊಂಡು ಹೊಂಟೋಗ್ಬಿಡವ. ಬಾ ಬಲ್ಲು ಬಾ. ಓಕೆ ಗುರು, ಸೊ ವಾಟರ್ ಫಿಲ್ ಮಾಡ್ಬಿಡವ. ನೈಸ್, ಬರ ತಿನ್ನು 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 ಬಾ. Have have ತಗೋ ತಗೋ, ಸಿಟ್ ಕಮಾಂಡ್ ಹೋಗು ತಿನ್ನು ಆರಾಮಾಗಿ. ಓಕೆ, ಸೊ ಇವ್ ನಮ್ಮಿಂದೇನ ಫಾಲೋ ಮಾಡ್ತಾನೆ ಗುರು, ಇನ್ನೇನೇ ಇದ್ರು ಯಾರು ಗುರು ಸಾಮಾನ್ಯ ನೆಟ್ಟಿಗೆ ಮಡಿಗೆ ಕಚ್ಬಿಡು ಹೋಗಿ ಹೇಳ್ತೀನಿ ಬಲ್ಲು. ಓಕೆ, ಇದನ್ನ ನೀಟಾಗಿ ಮಡ್ಗಾವ ತಡೀರಿ ಆಯ್ತು. ಓಕೆ ಗುರು, ಸೊ ನೀಟಾಗಿ ಮಡಗಿದೀವಿ ಇವಾಗ. ಬಲ್ಲು ನೀ ಜಿಮ್ ಒಳಗಡೆ ಬರಬಾರ್ದು, ಜಿಮ್ ಆಚೆನೇ ಇರು ನೀನು, ಇಲ್ಲೇ ಸಿಟ್ ಮಾಡು, ಇಲ್ಲೇ ಕಾಯಿ, ಯಾರ್ಯಾರ ಕತ್ಕೊಂಡು ಹೋದ್ರು ಇಲ್ಲೇ ನೋಡ್ಕೋಬೇಕು ನೀನು. ಓಕೆ, ಸೊ ಗೈಸ್ ಸ್ವಲ್ಪ ಜಿಮ್ನ ಅಪ್ಗ್ರೇಡ್ ಮಾಡವ ತಡೀರಿ. ಜಿಮ್ ಹೆಂಗ್ ಅಪ್ಗ್ರೇಡ್ ಮಾಡವ ಅಂದ್ರೆ ಸ್ವಲ್ಪ ಟೈಲ್ಸ್ ಗಿಲ್ಸ್ ಏನಾರು ಹಾಕ್ಬೋದಾ ನೋಡೋದ ಅದೇನು. ಓಕೆ, ಸೊ ಪೇಂಟ್ ಹೊಡಿಬೋದು ಅನ್ಸುತ್ತೆ ಗುರು. ಓಕೆ, ಸೊ ಪೇಂಟು ಇದೆ ಗೈಸ್, ಬ್ಲೂ ಕಲರ್ ತಗೊಳವ ಒಂದು, ಆಮೇಲೆ ಒಂದು ರಬ್ಬರ್ ಟೈಲ್ ತಗೊಳವ ಗುರು. ಇದು ಚೆನ್ನಾಗಿ ಕಾಣುತ್ತೆ ಗೈಸ್, ನೋಡವ ಇದನ್ನ ಪ್ಲೇಸ್ ಮಾಡಿ. ಇದನ್ನು ಸೇಮ್ ಹಂಗೆ ಕನ್ಸ್ಟ್ರಕ್ಟ್ ಮಾಡ್ಬೇಕು ಅನ್ಸುತ್ತೆ ಟೈಲ್ಸ್. ಓಕೆ, ಸೊ ಸೇಮ್ ಗುರು ಹಂಗೆ ಕನ್ಸ್ಟ್ರಕ್ಟ್ ಇಟ್ಕೊಂಡು ಬಾ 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 ಬಾ. ಓಕೆ ಗೈಸ್, ಏನ್ ಸೈಕಾ ಕಾಣ್ತಿದೆ ಗುರು, ಇದು ಹಾಕಾದ್ಮೇಲೆ ಇನ್ನೂ ಚೆನ್ನಾಗಿ ಕಾಣ್ತಿದೆ ಗೈಸ್ ಇದು. ಓಕೆ, ಇದನ್ನ ಪ್ಲೇಸ್ ಮಾಡಿದೀವಿ. ಇವಾಗ ಪೇಂಟ್ ಹೊಡಿಬೇಕು ಗುರು. ಪೇಂಟ್ ಹೊಡಿಯೋಕೆ paint tool. Okay, select. But guys ನನ್ನ ಹತ್ರ ಒಂದು ತಲೆಯಲ್ಲಿ ಸೈಕಾಗಿರೋ ಐಡಿಯಾ ಇದೆ. ಒಂದು ಈ ಕಡೆ ಪೇಂಟ್ ಮಾಡವ, ನಿಮ್ಗೆ ತೋರಿಸ್ತೀನಿ ತಡೀರಿ. ಒಂದು ಈ ಕಡೆ, ಒಂದು ಈ ಕಡೆ ಗುರು, ಇನ್ನೊಂದು ಈ ಕಡೆ. ಗೈಸ್ ಈ ಲುಕ್ ನೋಡಾದ್ಮೇಲೆ ನೀವು ಟೋಟಲಿ ಹೇಳ್ತೀರಾ ಸೈಕ್ ಆಗಿದೆ ಗುರು ಅಂತ.
ಈ ಕಡೆ ಒಂದು ಹಾಕವ, ಈ ಕಡೆ ಒಂದು ಹಾಕದ, ಈ ಕಡೆ okay okay guys, so totally ಜಿಮ್ನ paint ಮಾಡಿದೀವಿ ಗುರು. ಇವಾಗ ನೋಡ್ತಾ ಇದ್ದೀರಲ್ಲ ಏನು ಸೈಕಾಗಿ ಕಾಣ್ತಿದೆ ಗುರು ಇದು. ಇಲ್ಲಿ ನೋಡಿ, ಇಲ್ಲಿ ಬ್ಲೂ ಕಲರಲ್ಲಿ ಸ್ಟ್ರಿಪ್ ಥರ ಬಂದಿದೆ, ಸೈಕಾಗಿದೆ. ಬಟ್ ವೇಟ್, ಅದಕ್ಕಿಂತ ಮುಂಚೆ ಕಾಯ್ತಾ ಇದ್ದಾರೆ ಜನ, ಮೆಂಬರ್ಶಿಪ್ ಸೇಲ್ ಮಾಡ್ಬಿಡವ. ಓಕೆ, ಸೊ ಇವ್ರಿಗೆ ಸ್ಟ್ಯಾಂಡರ್ಡ್ ಬೇಕಂತೆ ಗುರು, ಸೊ ಸ್ಟ್ಯಾಂಡರ್ಡ್ ಕೊಟ್ಬಿಡವ ತಡೀರಿ. ಇವ್ರಿಗೆ ಒಂದು ಬನ್ನಿ ಸರ್, ನಿಮ್ಗೊಂದು ಕೊಟ್ಬಿಡೋದ. ಅದು ಬೇಕು ಸರ್, ನಿಮಗೂ ಸ್ಟ್ಯಾಂಡರ್ಡ್ ಬೇಕಾ? Okay, daily seventy five dollars ಬರುತ್ತೆ ಗುರು. ಓಕೆ, ಮೇಡಮ್ ಅವ್ರು ಮಾಡ್ತಾ ಇದ್ದಾರೆ, ಎಕ್ಸರ್ಸೈಸ್ ಮಾಡಲಿ. ಇವರಿಬ್ರು ಕೂಡ ಹೋಗಿದ್ದಾರೆ ಇವಾಗ. ಎಲ್ಲ ಕರೆಕ್ಟಾಗಿದೆ ಗುರು, ಇಲ್ಲಿ ಏನು ಪ್ರಾಬ್ಲಮ್ ಇಲ್ಲ, ಇಲ್ಲಿ ಏನು ಪ್ರಾಬ್ಲಮ್ ಇಲ್ಲ. ಬಟ್ ಆದರೆ ಇಲ್ಲಿ ಯಾರು ಬಟ್ಟೆ ಎಸ್ಬಿಟ್ಟಿದಾರಲ್ಲ ಗುರು, ತಡಿ ಒಂದು ಬಟ್ಟೆ ಎಸಿ ಎಸಿ ಎಸೆಯದೆ ಏನು ಗುರು, ಬಟ್ಟೆ ಎಸಿಬೇಕು. ಚಾಲ ನೆಕ್ಸ್ಟ್. ಓಕೆ, ನಮ್ಮ ಬಲ್ಲು ಫುಲ್ ರೆಸ್ಟ್ ತಗೋತಾ ಇದ್ದಾನೆ ಗುರು. ಊಟ ಮಾಡಲ್ಲ ಬಲ್ಲು, ಊಟ ಮಾಡೋ ಸಿಸಿಯಲ್ಲಿ. ಓಕೆ ಗುರು, ಸೊ ಇನ್ನೊಂದು ಕಸ್ಟಮರ್ ಬಂದಿದ್ದಾರೆ ತಡಿ, ಇವ್ರಿಗೆ ಅದು ಲೋ ಕ್ಲಾಸ್ಗೆ ಇವ್ರಿಗೊಂದು ಲೋ ಕ್ಲಾಸ್ ಕೊಟ್ಬಿಡವ. ಬಟ್ ಗೈಸ್ ಇನ್ನೊಂದೆರಡು ತೊಗೊಂಡಿದ್ದೀನಿ ಗುರು ಸಾಮಾನು. ಓಕೆ, ಸರ್ಗೂ ಕೊಟ್ಬಿಡೋದು ತಡೀರಿ, ಅದು ಆಮೇಲೆ ತೋರಿಸಿ ಏನು ಸಾಮಾನು ತೊಗೊಂಡಿದ್ದೀನಿ ಅಂತ. Okay sir, standard, thank you so much sir. ಹಿಂಗೆ ಬರ್ತಾರೆ ಜಿಮ್ಗೆ, ಡೈಲಿ ಮಿಸ್ ಮಾಡಿದೆ. ಅದಕ್ಕಿಂತ ಮುಂಚೆ ಇಲ್ಲಿ ಕ್ಲೀನ್ ಮಾಡ್ಬೇಕು ಗುರು, ಬಂದ್ಬಿಟ್ಟು ಇಲ್ಲಿ ಮಾಡದೆ ಎಲ್ಲ ಇದು ಮಾಡ್ತಾರೆ. ಗೈಸ್, ನಾವು ಈ ಗೇಮಲ್ಲಿ ಒಬ್ರನ್ನ ವರ್ಕ್ಗೋಸ್ಕರ ಹೈಯರ್ ಕೂಡ ಮಾಡ್ಕೋಬೋದು, ಅದು ಸೈಕಾಗಿದೆ ಗುರು, ಅದನ್ನು ಮಾಡವ. ಬಟ್ ಅದಕ್ಕಿಂತ ಮುಂಚೆ ಇಲ್ಲಿ ಸ್ವಲ್ಪ ಸೈಕ್ಲಿಂಗ್ ಐಟಮ್ಸ್ ಎಲ್ಲ ತಂದಿಟ್ಬಿಡೋದು ತಡೀರಿ. ಸೊ ಸೈಕ್ಲಿಂಗ್ ಐಟಮ್ ಎಲ್ಲ ಗುರು ಈ ಕಡೆ ಮಡ್ಗವ, ಯಾಕೆಂದ್ರೆ ಸೊ ಜಿಮ್ ಆಚೆಯಿಂದ ಕಾಣುತ್ತೆ ಗುರು, ಎಲ್ರಿಗೂ ಚೆನ್ನಾಗಿರುತ್ತೆ ನೋಡಿ. ಬೇಕಾದ್ರೆ ಇಲ್ಲಿಂದ ನಮ್ ಜಿಮ್ ಈಗಲೇ ಲುಕ್ ಸೈಕ ಕಾಣ್ತಾ ಇದೆ. One by one one by one ಇನ್ನೂ ಚೆನ್ನಾಗಾಗುತ್ತೆ. ಓಕೆ, ಇವಾಗ ಇದೊಂದು ಯಾವ್ದೋ ರೋ ಮೆಷಿನ್ ಅಂತೆ ಗುರು, ಇದೇನಿದು ಗೊತ್ತಿಲ್ಲ ಇದು. ಇದೊಂದು ಈ ಕಡೆ ಮಡ್ಗವ. ಓಕೆ ಡನ್ ಗುರು, ಇದೊಂದಾಗೈತೆ. Okay guys, so members list ನೋಡ್ಬೋದು ಗುರು. ಸೊ ಸಿಕ್ಸ್ ಹಂಡ್ರೆಡ್ ಬರ್ತಾ ಇದೆ ಗುರು ಇವಾಗ ನಮ್ಮ estimated. Okay, so hire staff ನೋಡವ ತಡೀರಿ. ಬಟ್ ಗೈಸ್ ತ್ರೀ ಲೆವೆಲ್ ಇರ್ಬೇಕು ಗುರು, ನಾವು ಮೂರನೇ ಲೆವೆಲ್ ಇಲ್ಲ. ಸೊ ಬಾಡಿ ಗಾರ್ಡ್ನು ಕೂಡ ಎಲ್ಲ ಮಾಡ್ಕೋಬೋದು, ಹೈಯರು ಮಾಡಿದ್ರೆ ಆಯ್ತು. Okay sir, thank you so much. ಏನು ಗುರು ಇವ್ನು ವಾಸನೆ ಬರ್ತದೆ ತಡೀರಿ ಗುರು, ಇವ್ನು ಸ್ವಲ್ಪ ಸ್ಪ್ರೇ ಹೊಡೆಯವ. ಏಯ್ ವಾಸನೆ ಬರ್ತಿಲ್ಲ ಸಿಸಿಯಲ್ಲಿ, ಥು ನಡಿ ಆಚೆ ನಡಿ, ನಿನ್ನಿಂದ ಆಚೆ ಇರೋರೆಲ್ಲರೂ ವಾಸನೆ. ಓಕೆ, ಸೊ ಮೇಡಮ್ ಅವ್ರು ಬಂದಿದ್ದಾರೆ ತಡೀರಿ, ಇವ್ನಿಗೆ ಇವ್ರಿಗೊಂದು ಕೊಟ್ಬಿಡವ standard membership. Thank you so much madam ಬಂದಿದ್ದಕ್ಕೆ. ಓಕೆ ಸರ್, ನಿಮ್ಗೆ ಹೇಳಿ, ನಿಮ್ಗೆ ಅದು ಬೇಕು, ನಿಮಗೂ ಸ್ಟ್ಯಾಂಡರ್ಡಾ? ಓಕೆ ಸರ್. ಗೈಸ್ ಇವಾಗ ಇನ್ನಿಬ್ರು ಆ್ಯಡ್ ಆಗಿದ್ದಾರೆ ಗುರು ನಮ್ಮ ಜಿಮ್ಗೆ. ಡರ್ಟಿನೆಸ್ಸಾ? ಏನು ಗುರು ಡರ್ಟಿನೆಸ್ಸು? ಏನು ಡರ್ಟಿನೆಸ್ ಇಲ್ವಲ್ಲ. ತಡಿ ಗುರು, ತಡಿ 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 ತಡಿ, ಯಾರು ಡರ್ಟಿನೆಸ್? ಬಟ್ಟೆ ವಾಸನೆ ನೀನು ಬರ್ತಾ ಇರೋದು, ಡರ್ಟಿನೆಸ್ ನಮಗೆ ಬರ್ತಾ ಇದೆ ಇಲ್ಲಿ. ತಡಿ ತಡಿ, ಸ್ಪ್ರೇ ಎತ್ಕೊಳ್ಳವ. ತಡಿ ಬರ ಆಚೆ ಸ್ಪ್ರೇ ಹೊಡಿತೀನಿ. ಓಕೆ ತಗೊಳ್ಳವ ಈ ಬಟ್ಟೆನ, ಇದನ್ನು ಇಲ್ಲೇ ಆಚೆ ಎಸ್ಬಿಡವ. ಓಕೆ ಗುರು. ಬಟ್ ಗೈಸ್ ನಾವೇನಾದ್ರು ನಮ್ಮ ಜಿಮ್ದು ಆ್ಯಡ್ ಹಾಕೋಕ್ಕಾಗಲ್ವಾ? ಮೇ ಬಿ ಇಲ್ಲಿ ಇಲ್ಲಿ ಆ್ಯಡ್ ಪ್ಲೇಸ್ ಮಾಡ್ಬೋದು ಗುರು. ಇಲ್ಲಿ ನೋಡಿ, ಇಲ್ಲಿ ಪ್ಲೇಸ್ your add ಅಂತ ಬರ್ತಾ ಇದೆ. ಓಕೆ ಸೆಲೆಕ್ಟ್ ಮಾಡವ. ಓಕೆ ಗುರು, ಸೊ ಪ್ಲೇಸ್ ಮಾಡ್ಬೋದು ಗುರು ಇಲ್ಲಿ ನಾವು ಆ್ಯಡ್ನ. ಒಳ್ಳೆ ಫೀಚರ್ ಗೈಸ್ ಇದು, ಸೈಕ್ ಆಗಿದೆ. ಬಟ್ ಒಳಗಡೆ ತಡೀರಿ, ಇನ್ನೊಂದು ಯಾವ್ದೋ ಆ್ಯಡ್ ಫೀಚರ್ ಇತ್ತು, ಅದನ್ನು ನೋಡವ. ಅಡ್ವರ್ಟೈಸ್ಮೆಂಟ್ ವೇಟ್. ಓಕೆ ಗುರು, ಇದು ಪ್ರೈಸ್ ತ್ರೀ ತೌಸಂಡ್. ವೇಟ್ ಗೈಸ್, ಇದಕ್ಕೊಂದು ಹಾಕಿರವ. Remaining ad timings ten hours ಗುರು. ಓಕೆ ಸೊ ಬರ್ತಾ ಇದಾರೆ ಗೈಸ್, ಬಟ್ ನೋಡ್ಕೊಂಡು ನೋಡ್ಕೊಂಡು ತಡೀರಿ ನೋಡವ. ಓಕೆ ಎಲ್ಲಿ ಗುರು ನಮ್ದು ಜಿಮ್ದು? ಗೈಸ್ ಇಲ್ಲಿ ನೋಡ್ತಾ ಇದೀರಲ್ಲ ನೋಡಿ, ಇಲ್ಲಿ ಕಮ್ ಟು ಕ್ರೇಜಿ ಜಿಮ್ ಅಂತ ಏನ್ ಸೈಕಾ ಕಾಣ್ತಿದೆ ಗುರು ಇದು. ಓಕೆ ಇವಾಗ ನೋಡುವ ತಡೀರಿ, ಜನ ಇಬ್ರು ಬಂದಿದ್ದಾರೆ ಗುರು ಆಗ್ಲೇ ಅಡ್ವರ್ಟೈಸ್ಮೆಂಟ್ ನೋಡಿ. ಪರವಾಗಿಲ್ಲ ಪರವಾಗಿಲ್ಲ, ಬನ್ನಿ ಸರ್, ಸ್ಟ್ಯಾಂಡರ್ಡ್ ಮೆಂಬರ್ಶಿಪ್ ತಗೊಳ್ಳಿ. Thank you so much sir, ಬರ್ತಾಯಿರಿ ಜಿಮ್ಗೆ. ಓಕೆ ಸೊ ಇವ್ರಿಗೊಂದು ಲೋ ಕ್ಲಾಸ್ ಬೇಕಂತೆ. ಓಕೆ ಇವ್ರಿಗೊಂದು ಕೊಡವ. ವೇಟ್ ಗೈಸ್, ಇವ್ನಿಗೆ ಯಾವ ಇವನು ಸ್ವಲ್ಪ ತಡ್ರಿ, ಇವ್ನಿಗೆ ಸ್ವಲ್ಪ ಡಿಯೋಡ್ರೆಂಟ್ ಹೊಡಿಬೇಕು ಇವನಿಗೆ. ಡಿ ಇದ ಇವನು ವಾಸನೆ ಬಿತ್ತಾ ಇದ್ದಾನೆ ಆಗ್ಲೇ. ಸರಿ ಏನೋ ಇಲ್ಲಿ ಜಿಮ್ ಜಿಮ್ ಮಾಡಕ್ ಜಿಮ್ ಜಿಮ್ ಮಾಡಕ್ ಬಾ ಅಂದ್ರೆ ಜಿಮ್ ಮಾಡಕ್ ನಡಿ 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 ಆಚೆ ನಡಿ, ತಲಾಟೆ ತಲಾಟೆ ಮಾಡಕ್ ಬತ್ತಿ ಅಲ್ಲಿ ಜಿಮ್ಗೆ ಬಾ ಅಂದ್ರೆ. ಓಕೆ ಇದನ್ನ ಕರೆಕ್ಟಾಗಿ ಮಾಡ್ಬೇಕು ಗುರು. ಸಾಮಾನು ವಸ್ತು ಗಿಸ್ತು ಎಲ್ಲ ಇದು ಮಾಡ್ಬಿಟ್ಟಿದ್ದಾರೆ. ಬಡ್ಡಿ ಅದ ಬಂದವ್ರಿಗೆಲ್ಲ ಹಿಂಸೆ ಕೊಡ್ತಾ ಇದ್ದ, ಓಡ್ಸಿವಿ ಗೈಸ್ ಅವ್ನು. Okay thank you so much madam, bye.
But wait guys, ಇವಾಗ ಯಾರು ಬಂದಿಲ್ಲ ಗುರು ಇನ್ನೂ. ಎಷ್ಟೋ ತನಕ ಇವರೇ ಮಾಡ್ತಾ ಇದ್ದಾರೆ. ಇವಾಗ ನಾಲ್ಕು ಜನ ಪ್ರೆಸೆಂಟ್ ಇದ್ದಾರೆ ಗುರು. ಓಕೆ, ಇದೇನೋ ಮೆಕ್ಕ ಏನೋ ಸರಿ ಮಾಡ್ಬೇಕು ಅನ್ಸುತ್ತೆ ಗೈಸ್. ವೇಟ್, ಏನು ಮಾಡ್ಬೇಕಿದು? ಓಕೆ, ಸೊ ನಾವೇ ರಿಪೇರ್ ಕೂಡ ಮಾಡ್ಬೋದು ಗುರು ಇದನ್ನ. ಓಕೆ, ಸೊ ಎಲ್ಲ ಟೋಟಲ್ ರಿಪೇರ್ ಆಗಿದೆ ಗುರು ಇವಾಗ. ಓಕೆ, ರಿಪೇರ್ ಮಾಡಿದೀವಿ. ಇನ್ನಿಬ್ರು ಬಂದ್ರಲ್ಲ ಗುರು ಇವರು. ತಡೀರಿ, ಇವ್ರಿಬ್ರಿಗೆ ಲೋ ಕ್ಲಾಸ್ ಬೇಕಂತೆ. ಓಕೆ, ನಿಮ್ಗೊಂದು ಲೋ ಕ್ಲಾಸು. ನಿಮ್ಗೆ ಹೇಳಿ ಸರ್, ನಿಮ್ಗೆ ಯಾವ್ದು ಬೇಕು? ಸ್ಟ್ಯಾಂಡರ್ಡ್ ಕ್ಲಾಸಾ? ತಗೊಳ್ಳಿ ಸರ್, ಆಯಿತು ಸ್ಟ್ಯಾಂಡರ್ಡ್ ಕ್ಲಾಸ್. ನಿಮಗೂ ಸ್ಟ್ಯಾಂಡರ್ಡ್ ಕ್ಲಾಸ್. ಏನು ಗುರು ಇಷ್ಟು ಜನ ಬರ್ತಾ ಇದ್ದಾರೆ ಇವ್ರು ಒಂದೇ ಸತಿಗೆ. Standard class, standard class. All right guys, ಎಲ್ಲರಿಗೂ ಕೊಟ್ಟಿದ್ದೀವಿ ಗುರು ಇವಾಗ ಸ್ಟ್ಯಾಂಡರ್ಡ್ ಕ್ಲಾಸ್ದು. ಓಕೆ, ಇವಾಗ ವಾಪಸ್ ನಮ್ಮ ಹತ್ರ ನಾಲ್ಕು ಸಾವಿರದ ಎಂಟುನೂರ ಅರವತ್ತೇಳು ಆಗಿದೆ ಗುರು. ಇಷ್ಟೊಂದು ಸಾಮಾನು ತಂದಾದ್ಮೇಲೂ ಇಷ್ಟು ದುಡ್ಡಾಗಿರೋದು ನೋಡಿ ಗೈಸ್. ಹಂಗೆ ದುಡ್ಡು ಏರ್ತಾನೆ ಇದೆ ಅಲ್ಲಿ ಮೇಲೆ. ಐದು ಸಾವಿರ ಆಯ್ತು ಗುರು. ಬಟ್ ಡರ್ಟಿನೆಸ್ ಸ್ವಲ್ಪ ಜಾಸ್ತಿ ಆಗಿದೆ ಗೈಸ್. ಡರ್ಟಿನೆಸ್ ಕಡಿಮೆ ಮಾಡಬೇಕು ಅಂದ್ರೆ ಗೈಸ್ ಅವ್ರು ಬೇಕು ನಮಗೆ ವರ್ಕರ್ ಹೈಯರ್ ಮಾಡ್ಕೊಳ್ಳೇಬೇಕು ಕ್ಲೀನ್ ಮಾಡೋಕ್ಕೆಲ್ಲ. ಬಟ್ ಇವಾಗ ಆ ಫೀಚರ್ ಅನ್ಲಾಕ್ ಆಗಿಲ್ಲ ಗುರು. ಅದು ಅನ್ಲಾಕ್ ಆಗ್ಬಿಟ್ರೆ ಮಾತ್ರ ಸೈಕ್ ಆಗಿರುತ್ತೆ. ಓಕೆ, ಎಲ್ಲಿ ಡರ್ಟಿನೆಸ್? ಇನ್ನೊಂದು ಡರ್ಟಿ ಇದನ್ನ ಆಚೆ ಎಸ್ತಾಯ್ತು. ಎಲ್ಲ ಸರಿಯಾಗಿ ಮಡಗಲ್ಲ ಬಡ್ಡೆ ಎಲ್ಲ ಯೂಸ್ ಮಾಡ್ತಾರೆ, ಕರೆಕ್ಟಾಗಿ ಮಡಗದೇ ಇಲ್ಲ ಗೈಸ್ ಇವರೆಲ್ಲ. ಇದನ್ನೊಂದು ಒಳಗಡೆ ಮಡಗವ. ಓಕೆ, ಒಂದು ಇದೊಂದು ಡನ್ ಗುರು. ನಾವು ಕ್ಲೀನ್ ಮಾಡ್ತಾ ಇದ್ರೆ ನಮ್ಮ ಇದು ಎಕ್ಸ್ ಪಿ ಇನ್ಕ್ರೀಸ್ ಆಗ್ತಾದೆ ಗುರು. ಅದು ಅಂದರೆ ನಾವು ಕ್ಲೀನ್ ಮಾಡಿದ್ರೆ ಜಾಸ್ತಿ ಎಕ್ಸ್ ಪಿ ಇನ್ಕ್ರೀಸ್ ಆಗುತ್ತೆ, ಅವಾಗ ಲೆವೆಲ್ ಕೂಡ ಇನ್ಕ್ರೀಸ್ ಆಗುತ್ತೆ. ಫಸ್ಟ್ ಕ್ಲೀನ್ ಮಾಡ್ಬಿಡತ್ತಾರೆ ಮತ್ತೆ. ಓಕೆ ಗುರು, ಇನ್ನೊಬ್ರು ಕಸ್ಟಮರ್ ಬಂದಿದ್ದಾರೆ. ಇವ್ರಿಗೆ madam V I P pass ತಗೊಳ್ಳಿ, ವಿ ಐ ಪಿ ಪಾಸ್ ತಗೊಳ್ಳಿ ಮೇಡಮ್. ಬಟ್ ಇವರಿಗೆ ಸ್ಟ್ಯಾಂಡರ್ಡೇ ಬೇಕಂತ. ಬಟ್ ಅದಕ್ಕಿಂತ ಮುಂಚೆ ಈ ನೀವು ನಾವನ್ನ ಗಬ್ಬುಡಿತಾ ಇದ್ದಾನೆ, ಗಬ್ಬುಡಿ ಒಂದು ಸ್ವಲ್ಪ ಸ್ಪ್ರೇ ಹೊಡಿಬೇಕು. ಗುಬಾಲ್ ಸ್ನಾನ ಮಾಡಲ್ಲ ಏನಿಲ್ಲ, ನೀಟಾಗಿ ಕೂಡ ಪ್ಲೇಸ್ ಮಾಡಬೇಕು. ಓಕೆ, ಸ್ವಲ್ಪ ಕ್ಲೀನ್ ಡನ್ ಗೈಸ್. ಇನ್ನು ಹತ್ತೇ ಹತ್ತು ಎಕ್ಸ್ ಪಿ ಬೇಕು ಗುರು ನಮಗೆ ಒಬ್ಬ ವರ್ಕರ್ನ ಹೈಯರ್ ಮಾಡಕ್ಕೆ. ನೋಡವ ಇನ್ನು ಹತ್ತೇ ಹತ್ತು ಎಕ್ಸ್ ಪಿ ಬರುತ್ತಾ, ಎಷ್ಟೊತ್ತಲಾಗುತ್ತೆ ಅಂತ. ಇದನ್ನು ತಗೊಂಡ್ಬಿಡವ ಬಟ್ಟೆ. ಯಾರು ಗುರು ಇವರೆಲ್ಲ ಬಟ್ಟೆ ಗಿಟ್ಟೆ ಎಲ್ಲ ಇಲ್ಲಿಲ್ಲೇ ಬಿಟ್ಟು ಹೊಂಟೋಯ್ತಾರೆ, ಬಟ್ಟೆ ಎಲ್ಲ ಎತ್ಕೊಂಡು ಹೋಗಲ್ಲ ಏನಿಲ್ಲ. ಆಲ್ ರೈಟ್ ಗೈಸ್, ಸೊ ಇವಾಗ ಮೂರನೇ ಲೆವೆಲ್ ದಾಟಿದ್ದೀವಿ ಗುರು. New place unlock, vitamin bar unlocked, you can buy it and now in your gym. Okay guys, ಇದು ಮೇ ಬಿ ಇದು ಓಪನ್ ಆಯ್ತು ಅನ್ಸುತ್ತೆ. ಇದೇನು ಗುರು ಇದು? ಬ್ರೇಕ್ ಇಟ್ಟ? ಏನು ಗುರು ಇದು ಬ್ರೇಕ್ ಇಟ್ಟು? ಯಾವುದೋ ಹೊಸ ಜಾಗ ಗುರು ಇದು. ಇಲ್ಲಿ ಇಲಿ ಎಲ್ಲ ಇಲಿ ಚಲೋ. ಏ ಲವ್ ನಾಯಿ ಲವ್ ಬಲ್ಲು ಹೋಗ ಹಿಡಿಯಲ್ಲ. ನೋಡು ಗುರು, ಎಂಥ ಸೋಂಬೇರಿ ನಾಯಿ ಇದು. ಅಲ್ಲಿ ಇಲಿ ಹೋಯ್ತಾ ಇದೆ ಆದ್ರೂ ಹಿಡಿತಾ ಇಲ್ಲ. ಬಟ್ ಎನಿವೇಸ್ ತಗೊಳ್ಳಿ ಇದನ್ನ ಕ್ಲೀನ್ ಮಾಡಕವ. ಓಕೆ, ಏನ್ ಗುರು ಇದು? ಬಯ್ಯ. ಓಕೆ, ವಾರೇ ವಾ ಗೈಸ್, ಇದು ಮೇ ಬಿ ಇದು ಹೋಟ್ಲ್ ಇರ್ಬೇಕು ಗುರು. ಏನಾದ್ರು ಅವ್ರಿಗೇನ ಬೇಕು ಅಂದ್ರೆ ಅವ್ರಿಗೆ ಇದ್ ಮಾಡಕ್ಕೆ ಅಂತ. ಓಕೆ, ಇದು ಎಲ್ಲ ಮಾಡ್ಬೋದಾ? ಓಕೆ ಗೈಸ್, ತಡ್ರಿ, ಅದಕ್ಕಿಂತ ಮುಂಚೆ ಇವ್ರಿಗೆ ಸ್ವಲ್ಪ ಪಾಸ್ನ ಸೇಲ್ ಮಾಡ್ಬಿಡವ. ಇವ್ರು ಜಾಸ್ತಿ ಜನ ಹೋಗ್ಬಿಟ್ಟಿದ್ದಾರೆ. ಓಕೆ, ಇದೊಂದು standard done, nice, thank you madam. So ಇವ್ರಿಗೂ ಸ್ಟ್ಯಾಂಡರ್ಡು, ಈ ಮೇಡಮ್ಗೂ ಸ್ಟ್ಯಾಂಡರ್ಡ್ ಕೊಡವ, ಇವ್ರಿಗೂ ಸ್ಟ್ಯಾಂಡರ್ಡ್ ಗುರು. ಓಕೆ, ಸೊ ಟೋಟಲ್ ಇವಾಗ ಎಲ್ಲರಿಗೂ ಕೊಟ್ಟಿದ್ದೀವಿ ಗೈಸ್. ಜನ ಜಾಸ್ತಿ ಆಗ್ಬಿಟ್ಟಿದ್ದಾರೆ. ಇವ್ನು ಯಾವ ಸಿ ನಡಿ ವಾಪಸ್ ಬಂದಿದ್ದಾನೆ, ವಾಪಸ್ ವಾಪಸ್ ವಾ ನಡಿ ಬಡ್ಡೆತ್ತದೆ ಒಂದು ಹಿಂಸೆ ಕೊಡ್ತಾ ಇದ್ದಾನೆ ಇಲ್ಲಿ ಎಲ್ಲರಿಗೂ. ಸ್ವಲ್ಪ ರಿಪೇರಿ ಮಾಡ್ಬೇಕು ಗುರು. ಬಟ್ ಗೈಸ್, ಅದಕ್ಕಿಂತ ಮುಂಚೆ ಒಬ್ಬ ವರ್ಕರ್ನ ಯಾರು ಮಾಡ್ಕೊಬಿಡವ ತಡೀರಿ. ಇವಾಗ ಗೈಸ್ ನಮ್ಮ ಹತ್ರ ದುಡ್ಡು ಕೂಡ ಇದೆ, ಸ್ಟಾಫ್ನ ಕೂಡ ಹೈಯರ್ ಮಾಡ್ಕೋಬೋದು. ಸೊ ಒಬ್ಬ ಕ್ಲೀನರ್ ಗುರು, ಇವನು ಸ್ಪೀಡ್ ಕಡಿಮೆ ಇದೆ, ಬಟ್ ಆದರೆ ಕ್ಲೀನ್ ಕೂಡ ಮಾಡ್ತಾನೆ. ಒಂದೊಬ್ಬನ ಹೈಯರ್ ಮಾಡ್ಕೊಳ್ಳವ. ಮೆಕ್ಯಾನಿಕ್ ಬೇಡ ಗುರು ನಮ್ಗೆ ಇವಾಗ, ಮೆಕ್ಯಾನಿಕ್ ಏನು ಅವಶ್ಯಕತೆ ಇಲ್ಲ ಅಷ್ಟೊಂದು. ಸೊ ಇಲ್ಲಿ ಅದಕ್ಕಿಂತ ಮುಂಚೆ ಗೈಸ್ ಇವನ್ನೆಲ್ಲ ಕಸ ಗಿಸ ಎಲ್ಲ ಎತ್ತ ಆಚೆ ಎಸಿಬೇಕು ಗುರು. ಬಟ್ ವೇಟ್, ಇಲ್ಲೇನೋ ತಂದು ಹಾಕ್ಬೋದು ಅನ್ಸುತ್ತೆ ಗುರು. Add go to market and buy chicken rice. Chicken rice buy ಮಾಡ್ಬೇಕಾ ಇಲ್ಲಿ? ಓಕೆ, ಸೊ ಚಿಕನ್ ರೈಸ್ ತಗೊಳ್ಳವ, ಎಲ್ಲ ಬೈ ಮಾಡ್ಕೊಂಡು.
ಗುರು. ಎಷ್ಟೆಷ್ಟು ಬರುತ್ತೆ ಅಷ್ಟಷ್ಟು ತಗೊಬಿಡವ ಗುರು, ಅಂಗಡಿನೇ ಖಾಲಿ ಮಾಡಕ್ಕವ. So thank you so much. ಚಲೋ, ಇವಾಗ ಫಿಲ್ ಔಟ್ ಮಾಡಬೇಕು ಅನ್ಸುತ್ತೆ ಗುರು. Place chicken rice to fridge. Okay, ರೆಫ್ರಿಜಿರೇಟರ್ಗೆ ಹಾಕವ. ಸರಿ ಅಚ್ಚೆ. ಓಕೆ, ಫಿಲ್ಲು. ಓಕೆ, ಫಿಲ್ ಮಾಡಿದ್ದೀನಿ ಗುರು. ಇವಾಗ ಏನು ಬೇಕು ಸರ್ ನಿಮಗೆ? Chicken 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 rice ತಗೊಳ್ಳಿ ಮೇಡಮ್. ಬಟ್ ಚಿಕನ್ ರೈಸ್ನ ಬೇಕ್ ಮಾಡ್ಕೊಡ್ಬೇಕಾ? ಡೈರೆಕ್ಟಾಗಿ ತಗೊಳ್ಳಲ್ವಾ? ಓ ಗೈಸ್, ಇವ್ರಿಗೆ ಬೇಕ್ ಕೂಡ ಮಾಡ್ಕೊಡ್ಬೇಕು ನಾವೇ. ಪರವಾಗಿಲ್ಲ ಗುರು, ಇದೊಂದು ತೊಗೊಂಡ್ಬಿಡವ. Chicken rice chicken rice thank you so much madam. Chicken rice. Guys, ಇವಾಗ ವಾಟರ್ ಬಾಟ್ಲ್ ಬೇಕು ಗುರು. ವಾಟರ್ ಬಾಟ್ಲು, ಪ್ರೋಟೀನ್ ಪೌಡರ್ ಬೇಕಂತೆ. ಪ್ರೋಟೀನ್ ಪೌಡರ್ ಎಲ್ಲ ತಗೊಂಡ್ ಬರವ ತಡೀರಿ, ಅದನ್ನು ತಂದು ಹಾಕ್ಬಿಡವ ಒಂದೇ ಸತಿಗೆಲ್ಲ. ಎಲ್ಲ ಐಟಮ್ಸ್ ಎತ್ಕೊಬಿಡವ ಗುರು, ಒಂದೇ ಒಂದು ಬಿಡೋದ್ ಬೇಡ, ಎಲ್ಲ ಐಟಮ್ಸ್ ಎತ್ಕೊಂಡು ಹೋಗ್ಬಿಡವ ಇವಾಗ. ಓಕೆ, ಎಷ್ಟು ದುಡ್ಡಿದೆ ಅಷ್ಟು ದುಡ್ಡಿಗೂ ಎತ್ಕೊಂಡ್ಬಿಟ್ಟು, ಇದು ಕೆರೋಟಿನ್ ಅಂತ ಇದೇನೇನೋ ಇದನ್ನು ಎತ್ಕೊಂಡ್ಬಿಡವ ತಡೀರಿ. ಏನೇನಿದೆ ಎಲ್ಲ ಎತ್ಕೊಂಡ್ಬಿಡವ. ಓಕೆ, ಎಲ್ಲ ಎತ್ಕೊಂಡಿದ್ದೀವಿ ಗೈಸ್. ಇವಾಗ ಹೋಗೋ ವಾಪಸ್ ಇಡ್ಬೇಕು ಗುರು. ಮೇ ಬಿ ಗೈಸ್ ಟೈಮ್ ಆಗಿರ್ಬೇಕು ಗುರು, ಎಲ್ಲಾರು ಹೋಗೋ ಟೈಮ್ ಆಗಿದೆ ಅನ್ಸುತ್ತೆ. ತಡೀರಿ, ಅಷ್ಟು ಎಲ್ಲ ಫಿಲ್ ಮಾಡು ಗೈಸ್. ಪ್ರೋಟೀನ್ ಪೌಡರ್ ಇನ್ನೂ ಬೇಕಾ? ಪ್ರೋಟೀನ್ ಶೇಕಾ ಮೇಡಮ್? ಒಂದು ಎರಡು ನಿಮಿಷ ತಡೀರಿ ಮೇಡಮ್, ನಿಮ್ಗೆ ಪ್ರೋಟೀನ್ ಶೇಕ್ ಕೊಡುವೆ. ಜಿಮ್ ಬೇರೆ ಕ್ಲೋಸ್ ಆಗೋಯ್ತು ಗುರು, ಟೈಮ್ ಬೇರೆ ಆಗೋಯ್ತು. ಪ್ರೋಟೀನ್ ಶೇಕ್ ಕೇಳ್ತಾ ಇದಾರೆ ಮೇಡಮ್, ಹೊಡೆದು ಕಳಿಸ್ಬಿಡ್ಬೋದಿತ್ತು, ಬಟ್ ಆದ್ರೆ ಹೊಡಿಬಾರ್ದು ಹೊಡಿ. ಓಕೆ ಗುರು, ಸೊ ಚಿಕನ್ ರೈಸು, ಪ್ರೋಟೀನ್ ಗಿಟೀನ್ ಎಲ್ಲ ವಾಪಸ್ ವಾಪಸ್ ಎತ್ಕೊಬಿಟ್ಟಿದ್ದೀನಿ ಗುರು. ವಾಪಸ್ ಬರೋ ಅವಶ್ಯಕತೆನೇ ಇಲ್ಲ. ನಮ್ಮ ದುಡ್ಡು ಎಷ್ಟೆಷ್ಟು ಬರುತ್ತೆ ಎಲ್ಲ ಎತ್ಕೊಂಡ್ಬಿಟ್ಟಿದ್ದೀನಿ ಈಗ. ಇವಾಗ ಹೋಗಿ ಎಲ್ಲ ಪ್ಲೇಸ್ ಮಾಡ್ಬಿಡೋದೆ ಗುರು. ಓಕೆ, ಇಲ್ಲಿ ಫಿಲ್, ಓಕೆ ಫಿಲ್ ಮಾಡಿದ್ದೀನಿ ಗುರು. ಇವಾಗ ಎಲ್ಲ ಫಿಲ್ ಆಗಿ. Okay, take, okay fill glass ಯಾರು ಕೊಡ್ಬೇಕು? ಓ, ಇಲ್ಲೇ ಫಿಲ್ ಮಾಡಿ ಮಾಡ್ಬೇಕಾ? ಚಲೋ, ಇಲ್ಲೇ ಮಡಗೋದು, ಇಲ್ಲೇ ಫಿಲ್ ಮಾಡಿ ಮಡಗು, ಫಿಲ್ ಮಾಡಿ ಮಡಗು. ಓಕೆ ಗುರು, ಸೊ ಮೇ ಬಿ ಇವಾಗ ಟೈಮ್ ಆಗೋಯ್ತಲ್ಲ, ಅದಕ್ಕೆ ಯಾರು ಜಿಮ್ಗೆ ಬರಲ್ಲ ಅನ್ಸುತ್ತೆ. ಇವಾಗ ಒಂದ್ಸತಿ ಚೆಕ್ ಮಾಡ್ಬಿಡವ ಯಾರು ಇದಾರಾ ಇಲ್ವಾ ಅಂತ. ಯಾರು ಇಲ್ಲ ಗುರು, ಜಿಮ್ ಟೋಟಲಿ ಕ್ಲೋಸ್ ಆಗಿದೆ ಇವಾಗ. ಸೊ ಆಲ್ರೆಡಿ ಗೈಸ್, ಇದಾಗಿತ್ತು episode number one of gym simulator. So ಇವತ್ತಿನ ವಿಡಿಯೋದಲ್ಲಿ ಗುರು ನಾವು ಒಂದು ನಾಯಿ ಕೂಡ ಅಡಾಪ್ಟ್ ಮಾಡ್ಕೊಂಡಿದೀವಿ, ಒಂದು ವಿಟಮಿನ್ ಬಾರ್ ಕೂಡ ಮಡಗಿದೀವಿ ಗುರು. ಸೊ ಪ್ರೋಟೀನ್ ಗಿಟಿನ್ ಎಲ್ಲ ಕೊಡೋದು. ಸೊ ಜಿಮ್ ಸೈಕಾಗಿ ನಡೀತಾ ಇದೆ ಗುರು. ಇವಾಗ ನಮ್ಮ ಹತ್ರ ಆರು ಸಾವಿರ ಇದೆ. ಸೊ ಈ ಎಪಿಸೋಡ್ ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಈ ಎಪಿಸೋಡ್ ಹೇಗೆ ಅನಿಸ್ತು ಅಂತ ಕಮೆಂಟ್ ಸೆಕ್ಷನ್ ಅಲ್ಲಿ ಹೇಳಿ. ಇದೇ ತರದ ಮತ್ತೊಂದು ಕ್ರೇಜಿ ವಿಡಿಯೋ ಸಿಗ್ತೀನಿ ಗುರು ನಿಮ್ಮ ಜೊತೆ. Until thank you so much watching. Bye.